ಚನ್ನರಾಯಪಟ್ಟಣ. ಬೇರೆಯವರಿಗೆ ಕೆಟ್ಟದ್ದನ್ನು ಬಯಸಿ ನಿಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳಬೇಡಿ. ಕೇರಳದ ಕೃಷ್ಣಮೂರ್ತಿ ಗುರೂಜಿ. ಚನ್ನರಾಯಪಟ್ಟಣದಲ್ಲಿ ಕಾರ್ಯಕ್ರಮ ನಡೆಯಿತು. ಇದೇ ಸಂದರ್ಭದಲ್ಲಿ ಕೆಂಪೇಗೌಡ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾದ ಕಾಳೆನಹಳ್ಳಿ ಆನಂದ್, ರಾಯರ ಭಕ್ತರಾದ ಜಗದೀಶ್, ರಾಯರ ರಂಗಮಂದಿರದ ಮುಖ್ಯಸ್ಥ ಪ್ರಕಾಶ್ ಸೇರಿದಂತೆ ಇತರರು ಹಾಜರಿದ್ದರು.
ಯೋಗಿರೇ ಯೋಗೀಂದ್ರ ಕರಕಮಲ ಪೂಜೆ ಯೋಗಿರೇ ಗುರು.
ಅವರಿಗೆ ಬೇಕಾದ ವಿದ್ಯೆಯನ್ನು ಕೊಡ್ತೀವಿ, ಅದು ಸಾಕಾಗುವುದಿಲ್ಲ, ಮತ್ತು ಡೊನೇಷನ್ ಕೊಟ್ಟು ಟ್ಯೂಷನ್ಗೆ ಸೇರಿಸಿ. ಕೊನೆಗೊಂದು ದಿವಸ ಆ ಮದುವೆಯನ್ನು ಅತ್ಯಂತ ಸುಂದರವಾಗಿ ಮಾಡಬೇಕು ಎಂಬ ಉದ್ದೇಶದಿಂದ ಬಂಧು ಬಾಂಧವರನ್ನೆಲ್ಲ ಕರೆದು ಜೀವಮಾನದಲ್ಲಿ ನಾವು ಎಷ್ಟು ಸಂಪಾದನೆ ಮಾಡಿ ಕೂಡಿಟ್ಟ ಸಂಪತ್ತು ಇದೆ, ಅದಕ್ಕೆ ಅಷ್ಟೇ ಮನುಷ್ಯರಿಗಿರುವಂತಹದ್ದು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ. ಎಲ್ರಿಗೂ ಇದೆ, ನಿಮಗೂ ಇದೆ, ನನಗೂ ಇದೆ. ಇದನ್ನು ಕಡಿಮೆ ಮಾಡುವಂತ ಉದ್ದೇಶದಿಂದ ನಾವು ಪ್ರಯತ್ನ ಮಾಡಿಕೊಳ್ಳಬೇಕೇ ಹೊರತು ಇದನ್ನು ಹೆಚ್ಚು ಮಾಡಿಕೊಳ್ಳದೆ ಇದ್ರೆ
ಬ್ರಹ್ಮಣಾಂ ಬ್ರಹ್ಮಣಸ್ಪದಾನ ಶೃಣ್ವನ್ನೋನಂ ಶ್ರೀ ವಿಘ್ನೇಶ್ವರಾಯ ನಮಃ. ಸೋಮೋಪರಾದತ್ತೆ ಯೋ ರಾಜಾ ಸನ್ರಾಜ್ಯೋ ವಾಸೋ ಮೇ ನೈರತೆ. ಏಕಂ.